Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಟೀಮ್ ಇಂಡಿಯಾಗೆ ಎಷ್ಟು ಕೋಟಿ ದುಡ್ಡು ಸಿಕ್ತು ಗೊತ್ತಾ? ಸೋತ ನ್ಯೂಜಿಲೆಂಡ್ಗೆ ಎಷ್ಟು ಸಿಕ್ತು? ಪಾಕಿಸ್ತಾನ ಸೇರಿದಂತೆ ಉಳಿದ ತಂಡಗಳಿಗೆ ಎಷ್ಟೆಷ್ಟು ಸಿಕ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಭಾರತಕ್ಕೆ ಎಷ್ಟು ಕೋಟಿ ಸಿಕ್ತು? ಫ್ರೆಂಡ್ಸ್, ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಟೀಮ್ ಇಂಡಿಯಾಗೆ ಬರೋಬ್ಬರಿ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ರೂಪಾಯಿ ದುಡ್ಡು ಸಿಕ್ಕಿದೆ. ಯಾವುದಕ್ಕೆ ಎಷ್ಟೆಷ್ಟು ಅಂತ ನೋಡೋದಾದ್ರೆ, ಫೈನಲ್ ಗೆದ್ದು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಕ್ಕೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಎಂಟು ಕೋಟಿ, ಗ್ರೂಪ್ ಸ್ಟೇಜ್ ನಲ್ಲಿ ವಿನ್ ಆದ ಪ್ರತಿ ಮ್ಯಾಚ್ಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಎಂಟು ಲಕ್ಷ ಕೊಡಲಾಗುತ್ತೆ. ಅದರಂತೆ ಮೂರು ಮ್ಯಾಚ್ ಗೆದ್ದ ಟೀಮ್ ಇಂಡಿಯಾಗೆ ಒಟ್ಟು ಎಂಬತ್ತೆಂಟು ಲಕ್ಷ ಸಿಕ್ಕಿದೆ. ಹಾಗೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ಕೊಡಲಾಗುತ್ತೆ. ಎಲ್ಲ ಸೇರಿಸಿದ್ರೆ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಆಗುತ್ತೆ. ನ್ಯೂಜಿಲೆಂಡ್ಗೆ ಸಿಕ್ಕಿದ್ದೆಷ್ಟು ಗೊತ್ತಾ? ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ನಲ್ಲಿ ಸೋತ ನ್ಯೂಜಿಲೆಂಡ್ಗೆ ಹನ್ನೊಂದು ಪಾಯಿಂಟ್ ನಾಲ್ಕು ಎರಡು ಕೋಟಿ ರೂಪಾಯಿ ದುಡ್ಡು ಸಿಕ್ಕಿದೆ. ಯಾವುದಕ್ಕೆ ಎಷ್ಟು ಅಂತ ನೋಡೋದಾದ್ರೆ, ಫೈನಲ್ ಸೋತು ರನ್ನರ್ ಅಪ್ ಆಗಿದ್ದಕ್ಕೆ ಒಂಬತ್ತು ಪಾಯಿಂಟ್ ಏಳು ಐದು ಕೋಟಿ, ಗ್ರೂಪ್ ಸ್ಟೇಜ್ ನಲ್ಲಿ ವಿನ್ ಆದ ಎರಡು ಮ್ಯಾಚ್ಗಳಿಂದ ಒಟ್ಟು ಐವತ್ತೊಂಬತ್ತು ಲಕ್ಷ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಎಲ್ಲ ಸೇರಿಸಿದ್ರೆ ಹನ್ನೊಂದು ಪಾಯಿಂಟ್ ನಾಲ್ಕು ಎರಡು ಕೋಟಿ ಆಗುತ್ತೆ. ಸೌತ್ ಆಫ್ರಿಕಾಗೆ ಎಷ್ಟು ಸಿಕ್ತು? ಸೆಮಿಫೈನಲ್ನಲ್ಲಿ ಸೋತ ಸೌತ್ ಆಫ್ರಿಕಾ ಒಟ್ಟು ಆರು ಪಾಯಿಂಟ್ ಐದು ನಾಲ್ಕು ಕೋಟಿ ರೂಪಾಯಿ ಪಡ್ಕೊಂಡಿದೆ. ಯಾವುದಕ್ಕೆಲ್ಲ ಅಂದ್ರೆ, ಸೆಮಿಫೈನಲ್ ಪ್ರವೇಶಿಸಿದ್ದಕ್ಕೆ ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿ, ಗ್ರೂಪ್ ಸ್ಟೇಜ್ ನಲ್ಲಿ ವಿನ್ ಆದ ಎರಡು ಮ್ಯಾಚ್ಗಳಿಂದ ಐವತ್ತೊಂಬತ್ತು ಲಕ್ಷ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಎಲ್ಲ ಸೇರಿಸಿದ್ರೆ ಆರು ಪಾಯಿಂಟ್ ಐದು ನಾಲ್ಕು ಕೋಟಿ ಆಗುತ್ತೆ. ಆಸ್ಟ್ರೇಲಿಯಾ ತಂಡಕ್ಕೆ ಸಿಕ್ಕಿದ್ದೆಷ್ಟು? ಭಾರತ ವಿರುದ್ಧ ಸೆಮಿಫೈನಲ್ ಸೋತ ಆಸ್ಟ್ರೇಲಿಯಾ ಒಟ್ಟು ಆರು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿ ಗಳಿಸಿಕೊಂಡಿದೆ. ಯಾವುದಕ್ಕೆ ಅಂದ್ರೆ, ಸೆಮಿಫೈನಲ್ ಪ್ರವೇಶಿಸಿದ್ದಕ್ಕೆ ನಾಲ್ಕು ಪಾಯಿಂಟ್ ಎಂಟು ಏಳು ಕೋಟಿ, ಗ್ರೂಪ್ ಸ್ಟೇಜ್ ನಲ್ಲಿ ವಿನ್ ಆದ ಒಂದು ಮ್ಯಾಚ್ನಿಂದ ಇಪ್ಪತ್ತೊಂಬತ್ತು ಲಕ್ಷ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಎಲ್ಲ ಸೇರಿಸಿದ್ರೆ ಆರು ಪಾಯಿಂಟ್ ಎರಡು ನಾಲ್ಕು ಕೋಟಿ ಆಗುತ್ತೆ. ಅಫ್ಘಾನಿಸ್ತಾನಕ್ಕೆ ಎಷ್ಟು ಕೋಟಿ? ಅಫ್ಘಾನಿಸ್ತಾನ Cricket ತಂಡಕ್ಕೆ ಒಟ್ಟು ನಾಲ್ಕು ಪಾಯಿಂಟ್ ನಾಲ್ಕು ಒಂದು ಕೋಟಿ ಸಿಕ್ಕಿದೆ. ಟೂರ್ನಿಯಲ್ಲಿ ಐದನೇ ಸ್ಥಾನ ಪಡೆದಿದ್ದಕ್ಕೆ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ, ಗ್ರೂಪ್ ಸ್ಟೇಜ್ ನಲ್ಲಿ ವಿನ್ ಆದ ಒಂದು ಮ್ಯಾಚ್ನಿಂದ ಇಪ್ಪತ್ತೊಂಬತ್ತು ಲಕ್ಷ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಎಲ್ಲ ಸೇರಿಸಿದ್ರೆ ನಾಲ್ಕು ಪಾಯಿಂಟ್ ನಾಲ್ಕು ಒಂದು ಕೋಟಿ ಆಗುತ್ತೆ.
ಬಾಂಗ್ಲಾದೇಶಕ್ಕೆ ಸಿಕ್ಕಿದ್ದೆಷ್ಟು? ಬಾಂಗ್ಲಾದೇಶಕ್ಕೆ ಒಟ್ಟು ನಾಲ್ಕು ಪಾಯಿಂಟ್ ಒಂದು ಎರಡು ಕೋಟಿ ಸಿಕ್ಕಿದೆ. ಆರನೇ ಸ್ಥಾನ ಪಡೆದಿದ್ದಕ್ಕೆ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ. ಗ್ರೂಪ್ ಸ್ಟೇಜ್ನಲ್ಲಿ ಒಂದು ಮ್ಯಾಚ್ ಕೂಡ ವಿನ್ ಆಗದೆ ಇರೋದ್ರಿಂದ ಸೊನ್ನೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ. ಎಲ್ಲ ಸೇರಿಸಿದ್ರೆ ನಾಲ್ಕು ಪಾಯಿಂಟ್ ಒಂದು ಎರಡು ಕೋಟಿ ಆಗುತ್ತೆ. ಪಾಕಿಸ್ತಾನ ಮತ್ತು ಇಂಗ್ಲೆಂಡ್ಗೆ ಎಷ್ಟು? ಪಾಕ್ ಮತ್ತು ಇಂಗ್ಲೆಂಡ್ ತಂಡಗಳಿಗೆ ತಲಾ ಎರಡು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಸಿಕ್ಕಿದೆ. ಏಳು ಮತ್ತು ಎಂಟನೇ ಸ್ಥಾನ ಪಡೆದಿದ್ದಕ್ಕೆ ತಲಾ ಒಂದು ಪಾಯಿಂಟ್ ಎರಡು ಒಂದು ಕೋಟಿ. ಗ್ರೂಪ್ ಸ್ಟೇಜ್ನಲ್ಲಿ ಒಂದು ಮ್ಯಾಚ್ ಕೂಡ ವಿನ್ ಆಗದೆ ಇರೋದ್ರಿಂದ ಸೊನ್ನೆ. ಟೂರ್ನಿಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ. ಎಲ್ಲ ಸೇರಿಸಿದ್ರೆ ಎರಡು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ತಂಡಕ್ಕೆ ಎಷ್ಟು ಕೋಟಿ ದುಡ್ಡು ಸಿಕ್ತು, ಯಾವುದಕ್ಕೆ ಎಷ್ಟೆಷ್ಟು ಕೊಡಲಾಯ್ತು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.